ಈಕೆ ಗುಜರಾತಿನ ಬರೂಚ್ನ ಯುವತಿ ಭೂಮಿ ಚೌಹಾನ್. ನಿನ್ನೆ ದಿನ ಅಹಮದಾಬಾದಿನಲ್ಲಿ ಪತನಗೊಂಡ ವಿಮಾನದಲ್ಲಿ ಈಕೆಯೂ ಇರಬೇಕಾಗಿತ್ತು. ಲಂಡನ್ಗೆ ಹೊರಟಿದ್ದ ಈಕೆ ರಸ್ತೆ ಮಧ್ಯೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡಿದ್ದಕ್ಕೆ ಬಚಾವಾಗಿದ್ದಾಳೆ. ಅದಕ್ಕಾಗಿ ಆಕೆ ದೇವರಿಗೆ ಧನ್ಯವಾದ ಹೇಳಿದ್ದಾಳೆ.
મારા માટે ટોટલી મિરેકલ હતું. મારા જે માતાજી છે, ગણપતિ બાપ્પા છે, એમણે જ મારી રક્ષા કરી કે હું ગમે તે રીતે પહોંચી ના શકી ટાઈમ પર.
ಭೂಮಿ ಚೌಹಾನ್ ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ಈಕೆ ರಜೆಯಲ್ಲಿ ಊರಿಗೆ ಬಂದಿದ್ಲು. ಬಂದವಳು ರಜೆ ಮುಗಿಸಿ ನಿನ್ನೆ ದಿನ ಲಂಡನ್ಗೆ ವಾಪಸ್ ಹೊರಟಿದ್ಲು. ಏರ್ ಇಂಡಿಯಾ ಒನ್ ಸೆವೆಂಟಿ ಒಂದರಲ್ಲಿ ಟಿಕೆಟ್ ಬುಕ್ ಆಗಿತ್ತು. ನಿನ್ನೆ ಅಹಮದಾಬಾದಿನಲ್ಲಿ ಪತನವಾದ ವಿಮಾನ ಅದು. ಆ ವಿಮಾನದಲ್ಲಿ ಆಕೆಯೂ ಇರಬೇಕಾಗಿತ್ತು. ಆದರೆ ಆಕೆಯ ಆಯುಷ್ಯ ಗಟ್ಟಿ ಇತ್ತು. ಟ್ರಾಫಿಕ್ ಜಾಮ್ ರೂಪದಲ್ಲಿ ಅಡ್ಡ ಬಂದ ಸೃಷ್ಟಿಕರ್ತ ಆಕೆಯ ಪ್ರಾಣ ಉಳಿಸಿದ್ದಾನೆ.
અમારે લંડનની અમારી એક દસની ફ્લાઇટ હતી કે અમારે જે દસ મિનિટ લેટ પડી એનું રીઝન એ અમદાવાદનો ટ્રાફિક નડ્યો. અમારે ચેકિન જ બંધ કરી દીધું હતું અને હું ફ્લાઇટ મતલબ એટેન્ડ ના કરી શકી એના લીધે.
ಭೂಮಿ ಚೌಹಾನ್ ನಿನ್ನೆ ಏರ್ಪೋರ್ಟಿಗೆ ಹೋಗುವಾಗ ದಾರಿ ಮಧ್ಯೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡಿದ್ರು. ಹಾಗಾಗಿ ಆಕೆ ಏರ್ಪೋರ್ಟ್ ತಲುಪಿದ್ದು ನಿಗದಿತ ಸಮಯಕ್ಕಿಂತ ಕೇವಲ ಹತ್ತು ನಿಮಿಷ ತಡವಾಗಿತ್ತು. ಕೇವಲ ಹತ್ತೇ ಹತ್ತು ನಿಮಿಷ. ಮಧ್ಯಾಹ್ನ ಹನ್ನೆರಡು ಹತ್ತಕ್ಕೆ ಬೋರ್ಡಿಂಗ್ ಪಾಸ್ ಮುಗಿದಿತ್ತು. ಅದಾಗಿ ಹತ್ತು ನಿಮಿಷದಲ್ಲಿ ಈಕೆ ಏರ್ಪೋರ್ಟ್ ತಲುಪಿದ್ಲು. ಈಕೆ ಅಧಿಕಾರಿಗಳ ಬಳಿ ಎಷ್ಟೇ ಕಾಡಿ ಬೇಡಿ ಮನವಿ ಮಾಡಿಕೊಂಡರೂ ಅವರು ಈಕೆಯನ್ನ ಒಳಗೆ ಬಿಟ್ಟಿರಲಿಲ್ಲ. ಅವಾಗ ಈಕೆಗೆ ಸಿಟ್ಟು ಬಂದಿತ್ತು, ಬೇಸರವೂ ಆಗಿತ್ತು. ಅಷ್ಟರಲ್ಲಿ ನಿಗದಿತ ಸಮಯಕ್ಕೆ ವಿಮಾನ ಹಾರಾಟ ಆರಂಭಿಸಿತ್ತು.
बारह दस का बोर्डिंग का टाइम था, दस मिनट हम ट्रैफिक की वजह से लेट पहुंचे और फिर उधर भी रिक्वेस्ट किया, फिर भी इन, इन लोगों ने ऐसा बोला कि अभी लिस्टिंग हो चुका है, अभी आपकी वजह से और पंद्रह बीस मिनट फ्लाइट लेट लेट होगी। इसके लिए हम लोग फिर वहाँ से निकल गए और हमको तो मालूम ही नहीं था, लेकिन जब एयरपोर्ट से बाहर निकले तभी ऐसा मैसेज आया परिवार का और News में कि ये प्लेन क्रैश हो गया है।
ಕೆಲವೇ ಕ್ಷಣಗಳಲ್ಲಿ ಆ ವಿಮಾನ ಪತನಗೊಂಡು ಬೆಂಕಿ ಜ್ವಾಲೆಯಾದ ಸುದ್ದಿ ಸಿಕ್ಕಿದ ತಕ್ಷಣ ಈಕೆ ಏದುಸಿರು ನಿಟ್ಟುಸಿರು ಎಲ್ಲ ಬಿಟ್ಟಿದ್ಲು. ಅಲ್ಲೇ ದೇವರನ್ನ ನೆನಪಿಸಿಕೊಂಡ್ಲು. ತಾನು ಮಹಾದುರಂತದಿಂದ ಪಾರಾಗಿದ್ದು ಪವಾಡ ಎಂದು ಈಕೆ ಹೇಳಿದ್ದಾಳೆ. ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡು ಹತ್ತು ನಿಮಿಷ ವಿಮಾನ ತಡವಾಗಿ ಏರ್ಪೋರ್ಟ್ ತಲುಪಿದ್ದಕ್ಕೆ ನಾನು ಬದುಕಿದ್ದೇನೆ, ಅದಕ್ಕಾಗಿ ದೇವರಿಗೆ ಧನ್ಯವಾದ ಅಂತ ಹೇಳಿದ್ದಾಳೆ. ಈ ಭೂಮಿ ಚೌಧರಿ ವಿವಾಹಿತೆ, ಒಂದು ಮಗುವಿದೆ. ಮಗುವನ್ನ ತಾಯಿ ಬಳಿ ಬಿಟ್ಟು ಹೋಗಿದ್ಲು. ಆ ಮಗುವಿನ ದಯೆಯಿಂದ ನನ್ನ ಮಗಳು ಉಳಿದಿದ್ದಾಳೆ ಅಂತ ಭೂಮಿಯ ತಾಯಿ ಹೇಳಿದ್ದಾರೆ.
बेटी को बचा लिया, छोटा बच्चा भी साथ में मेरा एक ही वो था, लेकिन बच्चा मेरे पास छोड़ के गई थी, वो छोटा बच्चा छोड़ के गई थी वो। आज बच्चे की वजह से उसकी माँ बच गई है और इतनी माता जी की कृपा है कि वो सही सलामत है हमारे साथ।